ನಮಸ್ಕಾರ ರೀ ಗದಗ್ ಮಂದಿಗೆ. ಗದಗ ಜಿಲ್ಲೆಯು 1997 ಆಗಸ್ಟ್ 24ರಂದು ಧಾರವಾಡ ಜಿಲ್ಲೆಯಿಂದ ಬೇರ್ಪಟ್ಟು ಸ್ವತಂತ್ರ ಜಿಲ್ಲೆಯಾಗಿ ಹೊರಹೊಮ್ಮಿದೆ. ಇದು 4657 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಪೂರ್ವದಲ್ಲಿ ಕೊಪ್ಪಳ, ಪಶ್ಚಿಮದಲ್ಲಿ ಧಾರವಾಡ, ಉತ್ತರದಲ್ಲಿ ಬಾಗಲಕೋಟೆ ಹಾಗೂ ದಕ್ಷಿಣದಲ್ಲಿ ಹಾವೇರಿ ಜಿಲ್ಲೆಯನ್ನು ಹೊಂದಿದೆ. ಗದಗ, ರೋಣ, ಗಜೇಂದ್ರಗಡ, ಶಿರಹಟ್ಟಿ, ಮುಂಡರಗಿ, ನರಗುಂದ ಹಾಗೂ ಲಕ್ಷ್ಮೇಶ್ವರ ಒಟ್ಟು ಏಳು ತಾಲೂಕುಗಳು ಮತ್ತು 337 ಗ್ರಾಮಗಳನ್ನು ಒಳಗೊಂಡಿದೆ. ಜಿಲ್ಲೆಯ ಉತ್ತರ ಭಾಗದಲ್ಲಿ ಮಲಪ್ರಭೆ ಮತ್ತು ದಕ್ಷಿಣದಲ್ಲಿ ತುಂಗಭದ್ರಾ ನದಿಯು ಜನರ ಜೀವನಾಡಿಯಾಗಿದೆ. ಕೃತುಕ, ಕೃತಪುರ, ಕರ್ದುಗು, ಗಲದುಗು, ಗದಗ್ ಎಂಬ ಹೆಸರು ಬಂದಿದೆ. ನೂರಾರು ಪ್ರಿಂಟಿಂಗ್ ಪ್ರೆಸ್ ಇದ್ದುದರಿಂದ ಇದನ್ನ ಮುದ್ರಣ ಕಾಶಿ ಅಂತ ಕರೆಯುತ್ತಾರೆ. ಬೆಟಗೇರಿಯು ಕೈಮಗ್ಗದಿಂದ ಹೆಸರುವಾಸಿಯಾಗಿದೆ. 6ನೇ ಶತಮಾನದ ಚಾಲುಕ್ಯರ ಸಾಮ್ರಾಜ್ಯದಲ್ಲಿ ಲಕ್ಕುಂಡಿ ಮತ್ತು ಸೂಡಿ ಪ್ರಮುಖ ಸ್ಥಳಗಳಾಗಿದ್ದವು. ಇತಿಹಾಸದ ಪುಟಗಳಲ್ಲಿ ಗದಗ ಜಿಲ್ಲೆಯು ಕಲೆ, ಸಂಸ್ಕೃತಿ, ವಾಸ್ತುಶಿಲ್ಪ, ಸಂಗೀತ, ಸಾಹಿತ್ಯ, ನಾಟಕ, ಯುದ್ಧಕಲೆ, ರಾಜಕಾರಣ, ವಾಣಿಜ್ಯದ ಜೊತೆಗೆ ಕನ್ನಡ ಭಾಷೆಯ ಏಳಿಗೆಯ ಮೂಲ ನಮ್ಮ ಗದಗ ಎಂದರೂ ತಪ್ಪಾಗುವುದಿಲ್ಲ. ನಮ್ಮ ಜಿಲ್ಲೆಗೆ 29ನೇ ವರ್ಷದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋಣ.
ಹಾಯ್, ಹಲೋ, ನಾವು ಯಲ್ಲಪ್ಪ ಡೊಳ್ಳಿನ ಅಂತೇಳಿ, ಇದೇ ಗದಗ ಜಿಲ್ಲೆಯವರು, ಬಾಗೇವಾಡಿ. ಸರ, ವಿಡಿಯೋವನ್ನು ತುಂಬ ಅರ್ಥಪೂರ್ಣವಾಗಿ ಮಾಡಿರಿ. ನಿಮ್ಮ ನಿರೂಪಣೆ ಅರ್ಥಪೂರ್ಣವಾಗಿದೆ. ಗದಗ ಜಿಲ್ಲೆಯ ಎಲ್ಲ ಪ್ರಮುಖ ಸಾಹಿತಿಗಳನ್ನು, ಕವಿ ಕಲಾವಿದರನ್ನು ಮತ್ತು ಗತ ಇತಿಹಾಸದ ಎಲ್ಲ ಹಿನ್ನೆಲೆಯನ್ನು ಕೂಡ ಅರ್ಥಪೂರ್ಣವಾಗಿ ವಿವರಿಸಿದ್ದೀರಾ. ಜೊತೆಗೆ ಸಹಕಾರಿ ಭೀಷ್ಮ ಎಚ್.ಕೆ. ಪಾಟೀಲ್, ಕೆ.ಎಚ್. ಪಾಟೀಲ್ ಅವರನ್ನು ಕೂಡ ಚಿತ್ರ ಸಮೇತ ತೋರಿಸಿ ಒಳ್ಳೆಯ ಒಂದು ವಿಡಿಯೋವನ್ನು ತಯಾರಿಸಿದ್ದೀರಾ. ಇಂಥ ಒಂದು ಗದಗ ಜಿಲ್ಲೆಯೊಳಗೆ ಇಡೀ ಏಷ್ಯಾ ಖಂಡದ ಸಹಕಾರಿ ಪಿತಾಮಹ ಎನಿಸಿಕೊಂಡಂಥ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲರು ನಿಮಗೆ ನೆನಪಿಗೆ ಬರಲಿಲ್ವಾ? ಅಥವಾ ನಿಮ್ಮ ಒಂದು ಅಧ್ಯಯನದೊಳಗೆ ಸಿದ್ದನಗೌಡ ಪಾಟೀಲರು ಏನೂ ಅಲ್ವಾ? ಅವ್ರ ಹೆಸರನ್ನು ನೀವು ಯಾಕೆ ಪ್ರಸ್ತಾಪ ಮಾಡಲಿಲ್ಲ ಅಂತ ಈ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು ವಿಡಿಯೋ ತಯಾರಾದ್ರೆ, ಒಂದು ಜಿಲ್ಲೆಯನ್ನು ಕುರಿತು ಹೇಳುವುದಾದ್ರೆ, ಗದಗ ಜಿಲ್ಲೆಯವರೇ, ಪಕ್ಕದ ಕಣಗಿನಹಾಳ ಗ್ರಾಮದವರೇ ನಿಮಗೆ ಮಾಹಿತಿ ಇಲ್ವಾ? ಇಡೀ ಸಹಕಾರಿ ರಂಗದ ಕೋಟ್ಯಂತರ ಜನ ಆ ಹೆಸರಿನಲ್ಲಿ ಇವತ್ತು ಅನ್ನ ಉಣ್ತಾರೆ. ಗೌಡ್ರು, ಹುಲ್ಕೋಟೆಯವರು ದೊಡ್ಡ ಮಂದಿ, ಅವ್ರ ಹೆಸರು ಹೇಳೋದು ಅಂದರೆ ಏನು ಮಹಾ ಅಂತ ಎಲ್ಲರಿಗೂ ಇದು ಇರುವಂಥದ್ದು. ಅವರು ಬೆಳಕಿಗೆ ಬಂದಂಥವ್ರು. ಬೆಳಕಿಗೆ ಬರಲಾರ್ದಂಥ ಒಂದು ಮಾಣಿಕ್ಯ ಗದಗ ಜಿಲ್ಲೆಯೊಳಗೆ ಸಹಕಾರಿ ಪಿತಾಮಹ ಅನಿಸ್ಕೊಂಡಂಥವ್ರು ಇದ್ದಾರಲ್ಲ, ಅವ್ರ ಹೆಸರನ್ನು ಯಾಕೆ ಮರೆತ್ರಿ ಅಂತ ನಿಮಗೆ ಈ ವಿಡಿಯೋದ ಮೂಲಕ ನೆನಪಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ವಿಷಯವನ್ನು ಸಮಗ್ರವಾಗಿ ವಿವರಣೆ ಮಾಡಿರಿ, ಅರ್ಥಪೂರ್ಣವಾಗಿ ವಿವರಣೆ ಮಾಡಿರಿ. ನಿಮ್ಮ ನಿರೂಪಣೆ ಚೆನ್ನಾಗಿದೆ.
ಸಿದ್ದನಗೌಡರನ್ನ ಬಹಳಷ್ಟು ಕಣಿಗಿನಾಳ ಭಾಗದ ಒಂದು ಯಾವುದೋ ಒಂದು ಕಾರಣಕ್ಕೆ ಒಟ್ಟು ಅವ್ರನ್ನ ಮರೆಮಾಚುವಂಥ, ಹಿಂದಿಕ್ಕುವಂಥ ವಿಚಾರ ಈ ಒಂದು ಹಿನ್ನೆಲೆಯಿಂದ ನಮಗೆ ಮನವರಿಕೆ ಆಗಿ ತುಂಬ ನೋವಾಗ್ತಾ ಇದೆ. ಇದು ಆಗಬಾರ್ದು. ಅವರು ಸಾಮಾನ್ಯರಲ್ಲ, ಸಹಕಾರಿ ದೀಪದ ಬೆಳಕು, ನಾಡಿನ ಬೆಳಕು, ದೇಶದ ಬೆಳಕು. ಹಾಗಾಗಿ ನಿಮಗೆ ನಾನು ಒಂದು ವಿನಂತಿ ಏನಂದ್ರೆ, ಎಲ್ಲರನ್ನ ಎಷ್ಟು ಅರ್ಥಪೂರ್ಣವಾಗಿ ವಿವರಿಸ್ತಿರೋ ಅದೇ ಥರ ಸಹಕಾರಿ ಪಿತಾಮಹರನ್ನು ಕೂಡ ಬೆಳಕಿಗೆ ತರುವಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ನಾನು ಮನವಿ ಮಾಡ್ತೀನಿ. ಧನ್ಯವಾದಗಳು.